Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಿನ್ನ ಜೊತೆ ನನ್ನ ಕತೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಅಜಿತ್ ಅವರು ಭಿಕ್ಷಕನ ನನ್ನ ಸ್ಟೈಲಲ್ಲಿ ನಾನು ಹೇಗೆ ಅವನ್ನ ಇಟ್ಕೊತೀನಿ, ನೀನು ಅವಳ ಹತ್ರ ಸ್ಟೇಷನ್ ಹತ್ರ ಹೋಗಿ ಅಂತ ಹೇಳಿ ಸತ್ಯಣ್ಣ ಮತ್ತು ಭೂಮಿನ ಅಜಿತ್ ಅವರು ಸ್ಟೇಷನ್ ಹತ್ರ ಕಳಿಸ್ತಾರೆ. ಹಾಗೆ ಸಂಗೀತ ಹಾಗೆ ದೇವ್ಯಾನಿ ಮೂರು ಜನ ಕೂಡ ಬಂದು ಕೂತ್ಕೊಳ್ತಾರೆ. ಅಲ್ಲ ಕಣೆ, 11 ಗಂಟೆಗೆ 5 ನಿಮಿಷ ಆಚೆ ಈಚೆ ಆಯಿತು ಅಂದ್ರೂ ನನ್ನ ಡಯಟ್ ಪ್ಲಾನ್ ಹಾಳಾಯಿತು ಅಂತ ಹೇಳ್ತಾ ಕೂಗಾಡ್ತಾ ಇದ್ದೆ. ಈಗ ಯಾಕೆ ಜ್ಯೂಸ್ನ ಮುಂದೆ ಇಟ್ಕೊಂಡು ಕೂತ್ಕೊಂಡಿದ್ಯಾ, ಕುಡಿಯೋದಲ್ವಾ ಅಂತ ಏನೇ ಅಂತ ಹೇಳಿ ಯೋಚನೆ ಮಾಡ್ತಾ ಇರೋದು ಅಂತ ಹೇಳಿ ಈ ಕಡೆ ಸಂಗೀತ ಅವ್ರು ಕೇಳ್ತಾ ಇದ್ದರೆ, ಆ ಇಬ್ಬರ ಬಗ್ಗೆನೇ ಯೋಚನೆ ಅಂದಾಗ ಯಾರೇ ಅವರು ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಕೇಳ್ತಾರೆ. ಅದೇ ಅಪ್ಪ, ನಿಮ್ಮ ಮುದ್ದಿನ ಮಗ ಹಾಗೆ ಯಾರು ಸೀಮೆಗೂ ಇರದೇ ಇರೋ ಸೊಸೆ, ಅವ್ರ ಬಗ್ಗೆನೇ ನನ್ನ ಯೋಚನೆ ಆಗಿರೋದು ಅಂತ ಹೇಳಿ ಇಲ್ಲಿ ಸಂಗೀತಾಗೆ ಹೇಳ್ತಾ ಇರ್ತಾರೆ ಅಪೇಕ್ಷೆ ಅವರು. ನಿನಗೆ ಅಷ್ಟೊಂದು ಯೋಚನೆ ಅಂತ ಈಗಾಗಲೇ ಮದುವೆ ಆಗಿರೋ ಗಂಡ ಹೆಂಡತಿನ ದೂರ ಇಟ್ಟಿದ್ದಾಯಿತು, ಮತ್ತು ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತ ಹೇಳಿ ಸಂಗೀತ ಅವರು ಕೇಳ್ತಾರೆ. ನಮ್ಮ ಕಣ್ಣೆದ್ರೆ ದೂರ ಇರೋರ ಥರ ಇದ್ದು ಆಮೇಲೆ ಅವರು ಒಂದಾಗ್ತಾರೆ ಅಲ್ವಾ ಅಂತ ಹೇಳಿ, ಏನು ಗ್ಯಾರಂಟಿ ಒಂದಾಗಲ್ಲ ಅಂತ ಏನು ಗ್ಯಾರಂಟಿ ಅಂತ ಹೇಳಿ ಅಪೇಕ್ಷೆ ಅವರು ಹೇಳ್ತಾರೆ. ಬೇಡ ಕಣೆ, ಇದು ಸಾಕು, ಅತಿ ಆಯಿತು ನಿಂದು, ಒಳ್ಳೆ ಬೆಳವಣಿಗೆ ಎಲ್ಲ ನೋಡು, ಹೇಳ್ತೀನಿ, ನಿನ್ನ ಪಾಡಿಗೆ ನೀನಿದ್ರೆ ಸರಿ, ಇಲ್ಲ ಅಂದರೆ ನೋಡು ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಹೇಳ್ತಾ ಇರಬೇಕಾದ್ರೆ ನೋಡು, ನನಗೆ ನನ್ನ ಮೊಮ್ಮಗನ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ಅಜ್ಜಿಯವರು ಹೇಳ್ತಾ ಇರ್ತಾರೆ. ನನ್ನ ಮೊಮ್ಮಗ ನನ್ನ ನಿದ್ರೆಗೆ ಬೇಕು ರೀತಿ ಹಾಡ್ತಾನೆ ಅಷ್ಟೇ, ನನಗೆ ಚೆನ್ನಾಗಿ ಗೊತ್ತಿದೆ, ಅವನಿಗೆ ತುಂಬಾ ಜವಾಬ್ದಾರಿ ಇದೆ, ನಮ್ಮ ಮಾತಿನ ಮೇಲೆ ಅವನಿಗೆ ಗೌರವ ಇದೆ, ಅವರು ಯಾವುದೇ ಕಾರಣಕ್ಕೂ ನಮ್ಮ ಮಾತನ್ನು ಧಿಕ್ಕರಿಸೋದಿಲ್ಲ ಅಂದಾಗ, ಹೌದಾ ಹೌದಾ ಅಜ್ಜಿ, ಸರಿ ನಾನು ಇವಾಗ ಜ್ಯೂಸನ್ನ ಕುಡಿತಿದ್ದೀನಿ ಅಜ್ಜಿ ಅಂತ ಹೇಳಿಬಿಟ್ಟು ಈ ಅಪೇಕ್ಷಾ ಜ್ಯೂಸನ್ನ ತಗೊಂಡು ಕುಡಿತಾ ಇರ್ತಾಳೆ. ಆಗ ನೋಡು ಅಪೇಕ್ಷಾ, ನೀನು ಇಷ್ಟೊಂದು ಸೆಲೆಬ್ರೇಷನ್ ಮಾಡೋದು ಒಳ್ಳೇದಲ್ಲ ಕಣೆ, ಅವರನ್ನು ದೂರ ಇಟ್ಟಿರೋದಕ್ಕೆ ನೀನು ಈ ರೀತಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀಯಾ ಅಂತ ಹೇಳಿಬಿಟ್ಟು ಬೈತಾ ಇರ್ತಾರೆ ಸಂಗೀತ ಅವರು. ನೋಡು, ಇದು ನಿನಗೆ ಒಳ್ಳೆ ಥರದಲ್ಲ ಕಣೆ, ಇದನ್ನು ಬದಲಾಯಿಸ್ಕೊಳ್ಳೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಭೂಮಿ ಇದ್ದಾಳಲ್ಲ, ಅವಳನ್ನು ನೆನಪು ಮಾಡಿಕೊಂಡ್ರೆ ಸಾಕು, ನನಗೆ ಮೈಯೆಲ್ಲ ಒತ್ಕೊಂಡು ಉರಿತಾ ಇರುತ್ತೆ ಅಂತ ಹೇಳಿ ಅವಳ ಪರ ಮಾತಾಡಿದ್ದು ಸಾಕು, ಈ ಮನೆಯಲ್ಲಿ ನನ್ನ ಮಾತೇ ನಡೀತಿದೆ ಅನ್ನೋದೇ ಆದರೆ ಎಲ್ಲನೂ ಬದಲಾಯಿಸ್ಬಿಡ್ತಾ ಇದೆ ಅಂಥೇಳಿ ಬದಲಾಯಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಗೊತ್ತಾ ಹುಡುಗಿನ, ಯಾವುದೇ ಕಾರಣಕ್ಕೂ ನಮ್ಮ ಅಜಿತ್ ಜೊತೆ ಸೇರೋದಕ್ಕೆ ನಾನು ಬಿಡುತ್ತಾನೆ ಇರಲಿಲ್ಲ ಅಂತ ಹೇಳಿ ಬದಲಾಯಿಸ್ಬಿಡ್ತಾ ಇದ್ದೆ. ಏನು ಮಾಡ್ತಿಲ್ಲ, ಮಾತು ಯಾವುದು ನಡೀತಾ ಇಲ್ಲ. ಶ್ರೀರಂಗಪಟ್ಟಣದ ಕೇಸ್ ಆಗಿದ್ದರಿಂದ ಅತ್ತೆ ಸರಿಯಾಗಿ ಅವನ ಮಾತೇ ಆಡಿಸ್ತಾ ಇಲ್ಲ. ನಮ್ಮ ಅತ್ತೆ ಎಷ್ಟು ನೊಂದ್ಕೊಳ್ತಾ ಇದ್ದಾರಲ್ಲ, ಇಷ್ಟಕ್ಕೆಲ್ಲ ಕಾರಣ ಆ ಹುಡುಗಿನೇ ಅಂತ ಹೇಳಿ ಬೈಕೊಳ್ತಾ ಇರ್ತಾರೆ. ಬೈಕೊಂಡು ಎದ್ದು ಹೋಗ್ಬಿಡ್ತಾರೆ. ಇನ್ನೊಂದು ಕಡೆ ಅವನು ಮಾಡ್ತಾನೆ ಇರ್ತಾನೆ, ಪರ್ಫಾರ್ಮ್ ಮಾಡ್ತಾ ಇರ್ತಾನೆ. ಪರವಾಗಿಲ್ಲ, ಇವತ್ತಿನ ಥರನೇ ನಮ್ಮ ಅಪೇಕ್ಷೆಗೆ ಸಿಗೋದು ಇವರೇ ಅಂತ ಹೇಳ್ಕೊಂಡು ಅಜಿತ್ ಅವರು ಹೆಂಗಿತ್ತು ಸರ್ ನನ್ನ ಪರ್ಫಾರ್ಮೆನ್ಸ್ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಈ ಭಿಕ್ಷುಕನಿಗೆ ಬೈತಾ ಇರ್ತಾರೆ. 1.5 ಗಂಟೆ ಮಾಡಿದ್ದೀನಿ ಪರ್ಫಾರ್ಮ್ ಅಂತ ಹೇಳಿಬಿಟ್ಟು ಪರ್ಫಾರ್ಮ್ ಅಂತ ಹೇಳಿ ಬೈತಾ ಇರ್ತಾರೆ. ಅಜಿತ್ ಅಲ್ಲಿಗೆ ಎಂಟ್ರಿ ಕೊಟ್ಬಿಟ್ಟು, ನೀವು ಇಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಿದ್ದೀರಾ, ನಿಮ್ಮ ಆ್ಯಕ್ಟಿಂಗ್ ನೋಡಿ ಒಂದು ಕ್ಷಣ ನಾನೇ ಹಾಗೆ ಕಳೆದು ಹೋಗಿಬಿಟ್ರೆ ಸರ್, ಆ ನಾಟ್ಯ ಸರಸ್ವತಿ ನಿಮ್ಮಲ್ಲೇ ಹಾಗೆ ನೆಲೆಸಿದ್ದಾಳೆ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ ಸರ್ ಅಂತ ಹೇಳಿಬಿಟ್ಟು ಹಾಗೆ ಹ್ಯಾಂಡ್ಶೇಕ್ ಮಾಡ್ತಾ ಇರ್ತಾರೆ. ನೀವು ಕೊಡ್ಬೋದಲ್ವಾ ಸರ್ ಅಂತ ಹೇಳಿ, ನೋಡಿ ಸರ್ ನನ್ನನ್ನು ಏನು ಅಂತ ಅರ್ಥ ಮಾಡ್ಕೊಂಡಿದ್ದು ನೀವೊಬ್ಬರೇ, ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀನಿ ಸರ್ ಅಂತ ಹೇಳಿ, ಆ್ಯಕ್ಟಿಂಗ್ ಅಂದರೆ ಏನು ಸುಮ್ಮನೆ ನೀವು ಯಾವ ರೀತಿ ಆ್ಯಕ್ಟಿಂಗ್ ಕೊಟ್ಟರು ಪಟ ಪಟ ಅಂತ ಹೇಳಿ ಮಾಡಿಬಿಡ್ತೀನಿ ಅಂತ ಹೇಳಿ ಆ್ಯಕ್ಟಿಂಗ್ ಆಗಿ ಇರುತ್ತೆ ಸರ್ ಅಂತ ಹೇಳಿಬಿಟ್ಟು ಬಿಲ್ಡಪ್ ತಗೊಳ್ತಾ ಇರ್ತಾನೆ. ಇನ್ನೊಂದು ಕಡೆ ಸ್ವಲ್ಪ ದಿನ ನೋಡ್ತಾ ಇರಿ ಸರ್, ನಾನು ನನ್ನ ಲೆವೆಲೆಲ್ಲ ಚೇಂಜ್ ಆಗ್ತಾ ಇರುತ್ತೆ, ನಾನು ಹಾಗೆ ಚೇಂಜ್ ಬಾಲಿವುಡ್ಗೆ ಹಾಗೆ ಈ ರೀತಿ ಒಂದರಿಂದ ಒಂದು ಒಂದರಿಂದ ಒಂದು ನನಗೆ ಆಫರ್ ಮೇಲೆ ಆಫರ್ ಬರ್ತಾನೆ ಇರುತ್ತೆ, ನಾನು ಬೇರೆ ಬೇರೆ ಕಡೆ ಜಂಪ್ ಆಗಿಬಿಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ
ಅಂದರೆ ನಿಮ್ಮಿಂದ ಇವಾಗ ಒಂದೇ ಒಂದಿದೆ ರೀತಿ ನಿಮಗೂ ಒಂದು ಆ್ಯಕ್ಟಿಂಗ್ ಬೇಕಿತ್ತು ಸರ್ ಅಂತ ಹೇಳಿದಾಗ, ಹೌದಾ, ಏನು ಎಲ್ಲಿ ಅಂತ ಹೇಳಿ ವಿಚಾರಿಸ್ಕೊಳ್ತಾ ಇರ್ತಾರೆ. ನೋಡಿ ಸರ್, ಈಗ ದೂರ ಇರೋ ಗಂಡ ಹೆಂಡ್ತಿನ ನಿಮ್ಮಿಬ್ರಿಗೂ ದೋಷ ಇಲ್ಲ, ನಿವಾರಣೆ ಆಗಿದೆ, ನೀವಿಬ್ಬರು ಚೆನ್ನಾಗಿರ್ಬೋದು, ಒಂದಾಗಿರ್ಬೋದು ಅಂತ ಹೇಳಿ ಹೇಳುವಂಥದ್ದಷ್ಟೇ. ಹೌದು, ಹೌದಾ, ಇಂಥದ್ದೇ ಸ್ವಲ್ಪ ಕೇಸ್ ಮೊನ್ನೆ ಒಂದು ಹೇಳಿದ್ದೆ, ಟ್ವಿಸ್ಟ್ ಇತ್ತು ಅದರಲ್ಲಿ ಸರ್ ಅಂತ ಹೇಳಿ ಉಲ್ಟಾ ಅಷ್ಟೇ ಅಂತಂದಾಗ, ಹೌದಾ ಸರ್ ಅಂತ ಹೇಳಿ ಕೂಡ ಇದನ್ನು ಮಾಡಲೇಬೇಕು, ಇಲ್ಲ ಸರ್ ನೀವು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇಲ್ಲ ಸುಮ್ಮನೆ ಟ್ರಯಲ್ ಸರ್ ಅಂತ ಅಂದಾಗ, ನನಗೆ ಸ್ವಲ್ಪ ಇನ್ನೊಂದು ಶೂಟ್ ಇದೆ, ಅದನ್ನು ಮುಗಿಸ್ಕೊಂಡು ಮುಗಿಯೋ ತನಕ ಇಲ್ಲೇ ವೆಯ್ಟ್ ಮಾಡಿ ಆಮೇಲೆ ಬರ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ನ ಇಲ್ಲೇ ನಿಲ್ಲಿಸಿ ಹೋಗ್ತಾನೆ. ಅಜಿತ್ ಕೋಪನೂ ಮಾಡ್ಕೊತ ಅಲ್ಲೇ ನಿಂತಿರ್ತಾನೆ. ಹಾಗೆ ಆ ಕಡೆ ಈ ಕಡೆ ನೋಡಿ
ನೋಡ್ತಾ ಸ್ಮೈಲ್ ಮಾಡ್ತಾ ಇರ್ತಾನೆ, ಸುಧಾರಿಸ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಭೂಮಿ ಅಂಗಡೀಲಿ ಕೆಲಸ ಮಾಡ್ತಾ ಇದ್ದರೆ ಅದನ್ನು ನೋಡಿದಂತಹ ಈ ಕಡೆ ಸದಾನಂದ್ ಮತ್ತು ಸತ್ಯಣ್ಣ ಯಾಕೋ ಟೇಸ್ಟ್ ಇಲ್ವಲ್ಲ ಇವತ್ತು ಕಜ್ಜಾಯ ಮತ್ತು ಟೀ ಅಂತ ಹೇಳಿಬಿಟ್ಟು ಸ್ವಲ್ಪನೂ ಟೇಸ್ಟೇ ಇಲ್ವಲ್ಲ ಅಂತ ಹೇಳಿ ಎಲ್ಲ ಸಪ್ಪೆ ಸಪ್ಪೆ ಆಗಿದೆಯಲ್ಲ ಅಂದಾಗ, ಅಯ್ಯೋ ಸಾಹೇಬ್ರಿಲ್ವಲ್ಲ ಅದಕ್ಕೆ ಸಪ್ಪೆ ಸಪ್ಪೆ ಆಗಿದೆ ಅಂತ ಹೇಳಿ ಸತ್ಯ ಹೇಳ್ತಾ ಇರ್ತಾನೆ. ಸತ್ಯಣ್ಣ ಸದಾನಂದ್ ನಿಮ್ಮ ಜಾಗ ತುಂಬ ನಿಮ್ಮದು ತುಂಬಾ ಆಯಿತು ಅಲ್ಲ, ನೀವೇನು ಅಂತ ಹೇಳಿ ಈ ರೀತಿ ಮಾತಾಡ್ತಿದ್ದೀರಾ ಅಂದಾಗ, ಹೌದು ಮಿಸ್ ಮಾಡ್ಕೊಳ್ತಾ ಇದ್ದೆ ತಾನೇ ಅಂತ ಹೇಳಿ ಲಕ್ಷ್ಮಕ್ಕ ಅವ್ರು ಹೇಳ್ತಾ ಇರ್ತಾರೆ. ಸರಿಯಾಗಿದೆ ಅಂತ ಹೇಳಿ ಲಕ್ಷ್ಮಿನೂ ಕೂಡ ಹೇಳ್ತಾ ಇರ್ತಾರೆ. ಆಗ ಅಯ್ಯೋ ಅಕ್ಕ, ನಾನು ಅವರನ್ನು ಮಿಸ್ ಮಾಡ್ಕೊಳ್ತಾ ಇಲ್ಲ, ಇವತ್ತು ಆ ಜ್ಯೋತಿಷ್ಯ ಹೇಳಿರೋದನ್ನು ನೆನಪು ಮಾಡ್ಕೊಳ್ತಾ ಇದ್ದೆ, ನಮ್ಮ ಸಾಹೇಬರು ಇವತ್ತು ಅವನಿಗೆ ಚೆನ್ನಾಗಿ ಪಾಠ ಕಲಿಸ್ತೀನಿ ಅಂತ ಹೇಳಿದ್ದಾರೆ, ಇನ್ಯಾವತ್ತೂ ಕೂಡ ಇಂಥ ಸುಳ್ಳು ಜ್ಯೋತಿಷ್ಯನ ಹೇಳ್ಕೊಂಡು ಯಾರ ಮನೆ ಬಾಗಿಲಲ್ಲೂ ಕೂಡ ಹೋಗಬಾರ್ದು, ಅವನು ಆ ರೀತಿ ಪಾಠ ಕಲಿಸ್ತಾರೆ ನೋಡ್ತಾ ಇರಿ ಅಲ್ಲ, ಜನಗಳಿಗೆ ಎಷ್ಟು ಥರ ಮೋಸ ಮಾಡ್ತಾರೆ ನೋಡಿ ಅಲ್ವಾ ಅಕ್ಕ, ಯಾವ್ಯಾವ ರೀತಿ ಬಂದು ಎಷ್ಟೆಲ್ಲ ಮೋಸ ಮಾಡಿ ಹೋಗ್ತಾರೆ, ಅವನ್ನ ನೆನಪು ಮಾಡಿಕೊಂಡ್ರೆ ನನಗೆ ಚೆನ್ನಾಗಿ ಜಜ್ಜಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಫೋನ್ ಕಾಲ್ ರಿಂಗ್ ಆಗುತ್ತೆ. ಆ ಫೋನ್ನ ನೋಡಿಬಿಟ್ಟು ಅಯ್ಯೋ ಸಾಹೇಬ್ರು ಅಂತ ಹೇಳಿಬಿಟ್ಟು ಖುಷಿಯಲ್ಲಿ ಫೋನ್ನ ಪಿಕ್ ಮಾಡ್ತಾಳೆ ಭೂಮಿ. ಹೇ ಎಲ್ಲಿದ್ಯಾ ಅಂದಾಗ ಅಂಗಡಿ ಹತ್ರ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲೇ ಸತ್ಯಣ್ಣನೂ ಇದ್ದಾರಾ ಅಂದಾಗ, ಹೌದು ಸಾಹೇಬ್ರೆ ಇಬ್ಬರು ಇಲ್ಲೇ ಇದ್ದೀವಿ, ಈ ಕಡೆ ಬೇಗ ಮನೆ ಹತ್ರ ಹೋಗು ನೀನು, ನಾನು ಬರ್ತೀನಿ ಆಮೇಲೆ ಅಂದಾಗ, ಅಯ್ಯೋ ಇನ್ನೂ ಕೆಲಸ ಮುಗ್ದಿಲ್ವಲ್ಲ ಅಂತ ಹೇಳಿ ಅಂಗಡಿಯಲ್ಲಿ ವ್ಯಾಪಾರನೇ ಆಗಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರಬೇಕಾದ್ರೆ, ನಾನು ಹೇಳ್ದಷ್ಟು ಮಾಡು, ಹೇಳಿದ್ದನ್ನು ಕೇಳು, ಹೋಗಿ ಇವಾಗ ಮನೆ ಹತ್ರ ಹೋಗಿ, ಯಾರಿಗೂ ಗೊತ್ತಿಲ್ಲ ನೀನು ಬಂದಿರೋದು ಅಂತ ಹೇಳಿ, ಅದರಲ್ಲೂ ಫೇಕ್ ಜ್ಯೋತಿಷ್ಯ ಅವರು ಅವ್ರ ಬಗ್ಗೆ ಏನು ಬಾಯಿ ಬಿಡಬೇಡ ಅಂತ ಹೇಳ್ತಾ ಇರ್ತಾರೆ. ನಾವು ಇವಾಗ ಮನೆ ಹತ್ರ ಹೋಗಬೇಕು ಅಂತ ಹೇಳಿ ಸತ್ಯಣ್ಣನ ಕರ್ಕೊಂಡು ಇಬ್ಬರು ಕೂಡ ಮನೆ ಹತ್ರ ಹೋಗ್ತಾರೆ. ಇಬ್ಬರು ಕೂಡ ಹೊರಡ್ತಾರೆ. ಆಗ ಲಕ್ಷ್ಮಿಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಮನೆಗೆ ಬಂದ ತಕ್ಷಣ ಸಂಗೀತ ಅವರು ಕಾಫಿ ಟೀ ಅಂತ ಹೇಳಿಬಿಟ್ಟು ಎಲ್ರಿಗೂ ಕೂಡ ಕೊಡ್ತಾ ಇರ್ತಾರೆ. ಇನ್ನು ನನಗೆ ಟೀ ಬೇಕು ಅಂತ ಹೇಳಿ ಸತ್ಯ ಟೀ ತಗೊಳ್ತಾ ಇರ್ತಾರೆ. ಅಜ್ಜಿಗೆ ಕಾಫಿ ಅಂತ ಹೇಳಿ ಕೊಡ್ತಾ ಇರ್ತಾರೆ. ಏ ಅಪೇಕ್ಷಾ, ನೀನು ನನ್ನ ಸೇವೆ ಮಾಡಬೇಕು, ಆದರೆ ಈ ಮನೇಲಿ ಉಲ್ಟಾ ಎಲ್ಲ ಉಲ್ಟಾ ಆಗ್ತಾಯಿದೆ ಕಣೆ, ನನಗೆ ನೀನು ಸೇವೆ ಮಾಡೋ ರೀತಿ ಆಗದೆ ತಗೊಂಡು ಕುಡಿಯೋ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಅಷ್ಟೆಲ್ಲ ಬಯಸ್ಕೊಂಡು ನಾನು ಮತ್ತೆ ಕುಡಿಬೇಕಾ, ಏನು ಏನು ಬೇಡ, ನನಗೆ ಬೇಡ ಅಂತ ಹೇಳಿ ಹೇಳಿಬಿಟ್ಟು ಆ ಅಪೇಕ್ಷೆ ಹೇಳ್ತಾ ಇರ್ತಾಳೆ. ಈಗ ಅಯ್ಯೋ ಅತ್ತೆ ಕೊಡಿ ಅತ್ತೆ, ನಾನು ಮಾಡ್ತೀನಿ, ಯಾಕತ್ತೆ ನೀವು ಇಷ್ಟೊಂದು ತ್ರಾಸು ಮಾಡ್ಕೊಳ್ತಾ ತಗೊಳ್ತಾ ಇದ್ದೀರಾ, ನಾನಿದ್ದೀನಲ್ವಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಬೇಡಮ್ಮ ನೀನು ಇವತ್ತು ಬೇಗ ಬಂದಿದ್ಯಾ ಟೀ ಶಾಪಿಂದ ಅಂತ ಹೇಳಿಬಿಟ್ಟು ನಾನಿದ್ದೀನಲ್ಲ ನೋಡ್ಕೊಳ್ತೀನಿ ಅಂದಾಗ, ಅಯ್ಯೋ ಅತ್ತೆ ನನಗೆಲ್ಲ ರೆಸ್ಟ್, ನನ್ನ ಮನೆಯಿಂದ ಆಚೆ ಹೋದರೆ ಎಲ್ಲ ಕೆಲಸನೂ ನೀವೇ ಮಾಡ್ತೀರ, ಇವಾಗ ನೀವು ಆರಾಮಾಗಿ ರೆಸ್ಟ್ ಮಾಡಿ, ನಾನು ತಿಂಡಿ ಮಾಡ್ಕೊಂಡು ಬರ್ತೀನಿ ಎಲ್ರಿಗೂ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಜಾಣೆ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಕೂಡ ಹೊಗಳ್ತಾ ಇರಬೇಕಾದ್ರೆ, ಅಲ್ಲ ಈ ರೀತಿ ಮಾತಾಡಿ ಮಾತಾಡಿನೇ ನನ್ನ ಮಗಳನ್ನು ಬುಟ್ಟಿಗೆ ಹಾಕ್ಕೊಂಡ್ಬಿಟ್ಲು, ನಾನು ಒಂದೊಂದು ಸಲ ನನಗೆ ಮಗಳಿಗೆ ಇಷ್ಟೊಂದು ಸಹಾಯ ಮಾಡ್ತಿದ್ದಾಳ ಅಂತ ಹೇಳಿಬಿಟ್ಟು ನಾನು ಕರ್ಗ ಹೋಗ್ಬಿಡ್ತೀನೇನೋ ಅಂತ ಹೇಳಿ ಅಜ್ಜಿ ಹೇಳ್ತಾ ಇರ್ತಾರೆ. ಅಜ್ಜಿ ನನಗೆ ಒಂದು ಚಿಂತೆ, ಅಜ್ಜಿ ಇವಳು ಅಂಗಡಿಯಿಂದ ಯಾಕೆ ಬೇಗ ಬಂದಿದ್ದಾಳೆ ಅಂತ ಹೇಳಿ ಗೊತ್ತಾಗ್ತಿಲ್ವಲ್ಲ ಅಜ್ಜಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರಬೇಕಾದ್ರೆ, ಯಾಕೆ ಬಂದಿರ್ತಾಳೆ ಏನೋ, ಸುಸ್ತಾಗಿತ್ತೋ ಏನೋ, ಹಾಗಾಗಿ ಬಂದಿದ್ದಾಳೆ ಬಿಡು ಅಂತ ಹೇಳಿಬಿಟ್ಟು ಈ ಕಡೆ ಸತ್ಯ ಕರ್ಕೊಂಡು ಬಂದಿದ್ದಾನೆ, ಬಿಟ್ಟಿರೋದು ಬಂದಿದ್ದಾನೆ ಅಂತ ಹೇಳಿಬಿಟ್ಟು ಇಲ್ಲಿ ಮಾತಾಡ್ಕೋತಾ ಇರ್ತಾರೆ. ಡೌಟ್ ಹೊಡಿತಾ ಇದೆ ಅಂದಾಗ ಅನುಮಾನ ಬರ್ತಾ ಇರುತ್ತೆ, ಏನು ಮಾಡ್ತಿದ್ದೀರಾ ಅಂತ ಹೇಳಿ ಸುಮ್ಮನೆ ಇರೇ ಅಂತ ಹೇಳಿ ಅಜ್ಜಿನೂ ಕೂಡ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ಅಜಿತ್ ಆ ಕಳ್ಳ ಸ್ವಾಮೀಜಿನ ಕರ್ಕೊಂಡು ಬರ್ತಾರೆ. ಅಯ್ಯೋ ಸರ್ ಸರ್ ನಿಲ್ಲಿಸಿ ಸರ್, ಗಾಡಿ ನಿಲ್ಲಿಸಿ ಸರ್ ಅಂತ ಹೇಳಿ ಹೇಳಿದಾಗ, ಮೊನ್ನೆ ನಾನು ಇದೇ ಮನೆಗೆ ಸರ್ ಬಂದು ಹೇಳಿದ್ದು ಗಂಡ ಹೆಂಡತಿ ಒಬ್ರನ್ನೊಬ್ರು ಮುಟ್ಟಬಾರ್ದು ಅಂತ ಹೇಳಿ ಹೇಳೋಗಿದ್ದೆ ಸರ್ ಅಂತ ಹೇಳಿ ಹೇಳ್ತಾನೆ. ಆಗ ಅದು ಗೊತ್ತಿದೆ, ನಾನು ನಿನ್ನನ್ನು ಇಲ್ಲಿ ಕರ್ಕೊಂಬಂದಿರೋದೇ ನಾ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಕೂಡ ಹೇಳ್ತಾನೆ. ಅಯ್ಯೋ ಇದು ಸವಾಸನೇ ಬೇಡ ಅಂತ ಹೇಳಿ ಓಡೋಗೋಕ್ಕೆ ಅಂತ ಹೋಗ್ತಾ ಹೋಗ್ತಾ ಇರ್ತಾನೆ. ಆಗ ಇಲ್ಲಿ ನಿಲ್ಲಿಸ್ತಾನೆ, ನಿನಗೆ ಸರ್ಕಲ್ ಇನ್ಸ್ಪೆಕ್ಟರ್ ಗೊತ್ತಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಯಾರಿಗೆ ಗೊತ್ತಿಲ್ಲ ಸರ್, ಅಜಿತ್ ನಾರಾಯಣ್ ಖಡಕ್ ಆಫೀಸರ್ ಅಂತ ಹೇಳಿಬಿಟ್ಟು ಗೊತ್ತು ಸರ್ ಅಂತ ಹೇಳಿ ಹೇಳ್ತಾರೆ. ಒಂದ್ಸಲ ನೋಡ್ಕೋ ಅಂತ ಹೇಳಿ ಅಜಿತ್ ಹೇಳ್ತಾ ಇರಬೇಕಾದ್ರೆ, ಯಾರನ್ನ ಸರ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾನೇ ಕಣಪ್ಪ ಅಂತ ಹೇಳಿ ಈ ಕಡೆ ಅಜಿತ್ ಕೂಡ ಹೇಳ್ತಾ ಇರ್ತಾರೆ. ಹೌದಾ ಹೌದಾ ನೀವಾ ಸರ್, ಸಾರಿ ಸರ್ ಅಂತ ಹೇಳಿ ಹೇಳಿದಾಗ, ನೋಡು ಇವಾಗ ನಾನು ಹೇಳ್ದಾಗೆ ನೀನು ಹೇಳಬೇಕು ಸರ್, ಇನ್ನು ಉಪ್ಪು ಖಾರ ಜಾಸ್ತಿ ಸೇರಿಸಿ ಹೇಳ್ತೀನಿ ಸರ್ ಅಂತ ಹೇಳಿ, ಕರ್ಗಿರೋದು ಬೆಳಗಿದೆ ಅಂತ ಹೇಳಿ ಹೇಳಬೇಕು, ಬಿಳಿ ಇರೋದು ಕಪ್ಪಾಗಿದೆ ಅಂತ ಹೇಳಬೇಕು, ಇಷ್ಟೇ ತಾನೇ ಹೇಳ್ತೀನಿ ನೋಡಿ ಸರ್, ಇನ್ನೂ ಸ್ವಲ್ಪ ಜಾಸ್ತಿನೇ ಹೇಳ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ಒಳಗಡೆ ಹೋಗೋದಕ್ಕೆ ರೆಡಿ ಆಗ್ತಾನೆ. ಆಗ ನೀವು ಅಂತ ನನಗೆ ಗೊತ್ತೇ ಇರಲಿಲ್ಲ ಸರ್, ಇವತ್ತು ನನಗೆ ನಿಮ್ಮ ಮುಖ ನೋಡೋ ಭಾಗ್ಯ ಸಿಕ್ತು ಸರ್ ಅಂತ ಹೇಳಿ ಈ ರೀತಿ ನಾಟಕ ಮಾಡ್ತಾ ಇರ್ತಾನೆ. ಗೊತ್ತು ತಾನೇ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ, ಒಂದು ಚೂರು ಆಚೆ ಈಚೆ ಆದ್ರೂ ನೋಡು ಆಮೇಲೆ ಅಂತ ಹೇಳಿಬಿಟ್ಟು ಅಜಿತ್ ಖಡಕ್ಕಾಗಿ ಲುಕ್ನ ಕೊಡ್ತಾ ಇರ್ತಾನೆ. ಕೊಡ್ತಾ ಇರಬೇಕಾದ್ರೆ, ಅಯ್ಯೋ ನಮ್ಮ ಪರ್ಫಾರ್ಮ್ಗೆ ನೀವೇನು ಮಾತಿಲ್ಲ ಸರ್, ನೀವು ಹೇಳೋ ಮಾತೇ ಇಲ್ಲ, ನೋಡ್ತಾ ಇರಿ, ನಾನು ಒಂದೊಂದು ಮಾತನ್ನು ಹೇಳ್ತಾ ಇದ್ದರೆ ಅಲ್ಲಿದ್ದವರೆಲ್ಲ ಹಾಗೆ
ಗಡಗಡ ಅಂತ ಹೇಳಿ ನಡಗ್ಬಿಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಚಿನ್ನ ಚಿನ್ನ ಅಂತ ಹೇಳಿ ಅಂದ್ಕೊಂಡು ಮತ್ತೆ ಈ ಕಡೆ ಅಜಿತ್ ಮನೆ ಒಳಗಡೆ ಎಂಟ್ರಿ ಕೊಡ್ತಾನೆ. ಹಾಗೆ ಬಂದಪ್ಪ ಬಾರಪ್ಪ ಚಿನ್ನ ರನ್ನ ಅಂತ ಅಂದ್ಕೊಂಡು ಬಂದಪ್ಪ ಅಂತ ಹೇಳಿ ಅಜ್ಜಿ ಕೂಡ ಅಪೇಕ್ಷೆನ ಜೊತೆ ಇಬ್ಬರು ಮಾತಾಡ್ಕೊಳ್ತಾ ಇರ್ತಾರೆ. ಅಯ್ಯೋ ಅಜ್ಜಿ, ಇನ್ನು ಮುಂದೆ ಇದು ಇನ್ನೂ ಜಾಸ್ತಿ ಆಗುತ್ತೆ ಅಜ್ಜಿ, ನನ್ನ ಹೆಂಡ್ತಿನ ನನ್ನ ಚಿನ್ನ ಅಂತಾನೆ ಕರೆಯೋದು ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾರೆ. ಹಾಗೆ ನನಗೆ ಬರಬೇಕಾದ್ರೆ ಒಬ್ಬರು ಜ್ಯೋತಿಷರು ಸಿಕ್ಕಿದ್ರು ಅಜ್ಜಿ, ನೀನು ಹೇಳಿದ್ರಲ್ಲ ನನ್ನ ಹೆಂಡತಿ ಮುಟ್ಟಬಾರ್ದು ಅಂತ ಹೇಳಿ, ಆದರೆ ಈ ಜ್ಯೋತಿಷರು ನೋಡಿಬಿಟ್ಟು ನೀವು ನಿನ್ನ ಹೆಂಡತಿ ಜೊತೆನೇ ಅನನ್ಯವಾಗಿ ಇರಬಹುದು ಅಂತ ಹೇಳಿದ್ದಾರೆ ಅಂತ ಹೇಳಿ ಹೇಳಿದಾಗ ಹೇಳ್ತಾ ಇರ್ತಾರೆ. ಹಾಗೆ ಹೇಳಿದ್ರು ಅಂದರೆ ಅದನ್ನೆಲ್ಲ ನಂಬೋದಕ್ಕೆ ಆಗೋದಿಲ್ಲ, ಅದು ನಾವು ಹೇಳೋದನ್ನು ನೀನು ಕೇಳ್ತೀನಿ ಅಂತ ಹೇಳಿದೆ, ಕೇಳಲೇಬೇಕು ಅಷ್ಟೇ ಅಂತಂದಾಗ, ಅಯ್ಯೋ ಅಜ್ಜಿ ನೀವು ಜ್ಯೋತಿಷ್ಯನೇ ಕೇಳಿ ಹೇಳಿದ್ದು, ನಾವು ಅದಕ್ಕೆ ಸರಿ ಅಂತ ಹೇಳಿ ಹೇಳಿದ್ವಿ ತಾನೇ ಅಂತಂದಾಗ, ಅಯ್ಯೋ ಅವರು ಹೇಳಿದ್ದು ಅಂತ ಏನು ಮಹಾನ್ ವ್ಯಕ್ತಿಗಳು ಗೊತ್ತಾ, ಅವರು ಹೆಸರಲ್ಲೇ ಅವ್ರ ಭವಿಷ್ಯ ಕುಮಾರ್ ಜ್ಯೋತಿಷ್ಯ ಅಂತ ಇದೆ ಅಂತ ಹೇಳಿಬಿಟ್ಟು ಅಂಥದ್ರಲ್ಲಿ ಅವರು ಎಂಥ ಜ್ಯೋತಿಷ್ಯರು ಅಂತ ಹೇಳಿ ನಿನಗೆ ಚೆನ್ನಾಗಿ ಗೊತ್ತಿದೆ, ನೀನು ಅವರು ಹೇಳಿದ ಮೇಲೇ ನಾವು ಒಪ್ಪೋದು, ಅವ್ರ ಮಾತೇ ನಿನ್ನ ದೋಷ ಬಗೆಹರಿಯೋದು, ಇನ್ನು ಮುಂದೆ ಚೆನ್ನಾಗಿರ್ಬೋದು ಅಂತ ಹೇಳಿ ಹೇಳಿದ್ರೇ ನಾವು ಒಪ್ಕೊಂಡು, ಯಾರ್ಯಾರೋ ಬಂದು ಹೇಳಿದ್ರೆ ನಾವು ಇದನ್ನು ಒಪ್ಕೊಳ್ಳೋದಿಲ್ಲ. ಅಜ್ಜಿ ಮತ್ತು ಅಪೇಕ್ಷೆ ಇಬ್ಬರು ಕೂಡ ವಾದ ಮಾಡ್ತಾ ಇರ್ತಾರೆ. ಓ ನೀವು ಅಷ್ಟೊಂದು ಅವರನ್ನು ನಂಬಿಟ್ಟಿದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀನೇ ಯಾರನ್ನ ಕರ್ಕೊಂಡು ಬಂದು ಹೇಳಿಸು ಅಂತ ಹೇಳಿದಾಗ ಹೇಳಿಸ್ತೀನಿ ಅಂತ ಹೇಳಿಬಿಟ್ಟು ಅಪೇಕ್ಷನ್ಗೂ ಕೂಡ ಹೇಳ್ತಾರೆ. ಹೌದು ಹೌದು ಈ ರೀತಿಯೇ ಮಾಡಿದ್ದು ಅಜ್ಜಿ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಅಷ್ಟೊಂದೆಲ್ಲ ಯೋಚನೆ ಮಾಡಬೇಡಿ ಇರಿ ನೋಡಿ, ಇವಾಗ ನಾನು ಕರ್ಕೊಂಡು ಬಂದಿರೋ ಒಬ್ಬ ಜ್ಯೋತಿಷ್ಯನ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳಿಬಿಟ್ಟು ಸತ್ಯಣ್ಣ ಗೆಸ್ಟ್ ಇದ್ದಾರೆ ಅವರನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿ ಸತ್ಯಣ್ಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸರಿನಪ್ಪ ಆಯಿತು ಅಂತ ಹೇಳಿಬಿಟ್ಟು ಸತ್ಯಣ್ಣ ಕೂಡ ಹೋಗ್ತಾರೆ. ಅಯ್ಯೋ ಹೊರಗಡೆ ಇರೋ ದೊಡ್ಡ ಗೆಸ್ಟ್ನ ನಾವು welcome ಮಾಡ್ಕೋಬೇಕು ಅಲ್ವಾ ಅಂತ ಹೇಳಿ ಅಜಿತ್ ಕೂಡ ಮುಂದೆ ಬರ್ತಾನೆ. ಈ ಸ್ವಾಮಿ ಕಳ್ಳಾಟ ಆಡ್ತಾ ಇರ್ತಾರೆ ಅದು ಅಂತ ಹೇಳಿ ಬನ್ನಿ ಬನ್ನಿ ಸರ್ ಬನ್ನಿ ಅಂತ ಹೇಳಿಬಿಟ್ಟು ಅಜಿತ್ ಕೈ ಮುಗಿದು ಒಳಗಡೆ ಕರಿತಾ ಇರ್ತಾನೆ. ಆಗ ಇನ್ನು ಈ ಕಡೆ ಅಪೇಕ್ಷನ್ಗೆ ನಡ್ಕ ಉಂಟಾಗಿರುತ್ತೆ. ಹಾಗೆ ನೋಡಿಬಿಟ್ಟು ಅಜ್ಜಿ ಮತ್ತು ಅಪೇಕ್ಷೆ ಇಬ್ಬರು ಕೂಡ ನಡುಕ್ತಾನೆ ಇರ್ತಾರೆ. ಇವರೇ ಅಲ್ವಾ ನೋಡಿ ನನಗೆ ಹೇಳಿದ್ದು ಜ್ಯೋತಿಷ್ಯನ, ಇವರೇ ಅಜ್ಜಿ, ಇವರಜ್ಜಿ, ಇವರೇ ಅಜ್ಜಿ ನನಗೆ ಹೇಳಿದ್ದು ಜ್ಯೋತಿಷ್ಯನ ಅಂತ ಹೇಳಿ ತೋರಿಸ್ತಾ ಇರಬೇಕಾದ್ರೆ ಈ ಕಡೆ ಸಂಗೀತ ಇದ್ದವರು, ಏ ಅಜಿತ್ ಇವರೇ ಕಣೋ, ಮೊನ್ನೆನೂ ಬಂದ್ಬಿಟ್ಟು ನಮ್ಮ ಮನೆಯಲ್ಲಿ ನಿಮ್ಮಿಬ್ಬರು ಜ್ಯೋತಿಷ್ಯನ ನೋಡಿ ಸರಿ ಇಲ್ಲ ಅಂತ ನೀವಿಬ್ಬರು ಗುರುಬಲನೇ ಇಲ್ಲ ನೀವಿಬ್ಬರಲ್ಲಿ ಅಂತ ಹೇಳೋಗಿದ್ದು ಇವರೇ ಕಣೋ ಅಂತ ಹೇಳಿ ಇಲ್ಲಿ ಹೇಳಿದಾಗ, ಹೌದಮ್ಮ ಇವರೇನೆ, ಇವರು ಎಷ್ಟು ದೊಡ್ಡ ವ್ಯಕ್ತಿಗಳು ಗೊತ್ತಾ ಅಮ್ಮ ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾರೆ. ಆಗ ಅಜಿತ್ ಮಾತಿಂದ ಈ ಕಡೆ ಅಪೇಕ್ಷನ್ಗೆ ತುಂಬಾ ಶಾಕ್ ಆಗ್ತಿರುತ್ತೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.